ಗ್ಯಾಸ್ ಒಲೆ ಆಫ್ ಮಾಡಿದ ಬಿಗ್ ಬಾಸ್ ಆಮೇಲೆ ಆಗಿದ್ದೇ ಬೇರೆ. ಬಿಗ್ ಬಾಸ್ ಮನೆ ಆಟ ಇದೀಗ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಪಡೆದು ಮುನ್ನುಗ್ಗುತ್ತಿದೆ. ಹತ್ತು ವಾರ ಪೂರೈಸುವತ್ತ ದಾಪು ಕಾಲಿಡುತ್ತಿದೆ. ಹೀಗಿರುವಾಗ ಡ್ರೋನ್ ಮುದ್ದೆ ಊಟ ಮಾಡಿದ್ದಕ್ಕೆ ವಿನಯ್ ಅಂಡ್ ಟೀಮ್ ಗರಂ ಆಗಿದ್ದಾರೆ. ಈ ಬೆನ್ನಲ್ಲೇ ಬಿಗ್ ಬಾಸ್ ಗ್ಯಾಸ್ ಒಲೆ ಆಫ್ ಮಾಡಿ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಈ ಬಾರಿಯೂ ಮನೆಯ ಸದಸ್ಯರು ಲಕ್ಸುರಿ ಬಜೆಟ್ ಗಳಿಸುವಲ್ಲಿ ವಿಫಲರಾದ್ರು. ಹಾಗಾಗಿ ಕಡಿಮೆ ವಸ್ತುಗಳನ್ನೇ ಬಳಸಿ ಅಡುಗೆ ಮಾಡಬೇಕಿತ್ತು. ಅದು ಸಾಕಾಗ್ತಿರ್ಲಿಲ್ಲ. ಆಗ ಪ್ರತಾಪ್ ಹಾಗೂ ಇನ್ನೂ ಕೆಲವರು ರಾಗಿ ಹಿಟ್ಟಿದೆ ಮುದ್ದೆ ಮಾಡೋಣ ಎಂದ್ರು. ಆದ್ರೆ ಅದು ಅಂದಿನ ವಾರದ ಬಳಕೆಯ ಪಟ್ಟಿಯಲ್ಲಿರ್ಲಿಲ್ಲ. ರಾಗಿ ಮುದ್ದೆ ಮಾಡುವ ಯೋಜನೆಗೆ ವಿನಯ್, ಸಿರಿ, ನಮ್ರತಾ ಇನ್ನೂ ಕೆಲವರು ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೂ ತುಕಾಲಿ ಸಂತು, ಕಾರ್ತಿಕ್, ಮೈಕಲ್ ಬೆಂಬಲದಿಂದ ರಾಗಿ ಮುದ್ದೆ ಮಾಡಿಯೇ ಬಿಟ್ರು ಪ್ರತಾಪ್. ಆದ್ರೆ ಆ ಬಳಿಕ ಬಿಗ್ ಬಾಸ್ ಗ್ಯಾಸ್ ಒಲೆಯನ್ನ ಆಫ್ ಮಾಡಿದ್ರು. ಆಗ ಶುರುವಾಯ್ತು ಮನೆಯಲ್ಲಿ ಗಲಾಟೆ. ವಿನಯ್ ಪ್ರತಾಪ್ ಮೇಲೆ ಕಿಡಿಕಾರಿದ್ರು. ನನಗೆ ಊಟ ಬೇಕು ಎಂದು ಪಟ್ಟು ಹಿಡಿದ್ರು. ಹಾಲು ಹಣ್ಣು ಕೊಡ್ತೇನೆ ಅಂದ್ರೆ ಅದಕ್ಕೂ ವಿನಯ್ ಒಪ್ಲಿಲ್ಲ. ಡ್ರೋನ್ ಪರವಾಗಿ ಮುದ್ದೆ ತಿಂದಿದ್ದ ಕಾರ್ತಿಕ್, ತುಕಾಲಿ, ವರ್ತೂರವರುಗಳು ನಿಂತರಾದ್ರು. ವಿನಯ್ ಆಗಾಗ್ಗೆ ಪ್ರತಾಪ್ಗೆ ಬೈಯುತ್ತಲೇ ಇದ್ರು. ಸಿರಿ, ನಮ್ರತಾ ಇನ್ನಿತರರಿಗೂ ಹೊಟ್ಟೆ ಹಸಿದು ಆಗಾಗ್ಗೆ ಪ್ರತಾಪ್ ಮಾಡಿದ ತಪ್ಪುಗಳನ್ನ ಆಡ್ಕೊಂಡ್ರು. ಮನೆಯವರೆಲ್ಲ ಹಸಿದು ಊಟಕ್ಕಾಗಿ ಕಾಯುತ್ತಿರುವಾಗ ಮನೆಯ ಸದಸ್ಯರಿಗೆ ಸಂದೇಶಗಳು ಬರಲು ಆರಂಭವಾದವು. ಆ ಸಂದೇಶವನ್ನು ಸ್ವತಃ kiccha sudeep ಕಳಿಸಿದ್ರು. ಎಲ್ಲರಿಗೂ ಅವರವರ ಆಟದ ವೈಖರಿಯನ್ನ ಆಧರಿಸಿ ಸಂದೇಶಗಳನ್ನ kiccha sudeep ಬರೆದು ಕಳಿಸಿದ್ರು. ಸುದೀಪ್ರಿಂದ ಬಂದ ಸಂದೇಶಗಳು ಹಸಿದಿದ್ದ ಮನೆಯ ಸದಸ್ಯರಿಗೆ ತುಸು ನೆಮ್ಮದಿ ನೀಡಿತು. ಬಳಿಕ ಎಲ್ಲರನ್ನೂ ಲಿವಿಂಗ್ ಏರಿಯಾದಲ್ಲಿನ ಸೋಫಾದಲ್ಲಿ ಕೂರಿಸಲಾಯಿತು. ಜೈಲಿನಲ್ಲಿದ್ದ ಪವಿಯನ್ನು ರಿಲೀಸ್ ಮಾಡಲು ಸೂಚನೆ ಬಂತು. ಆಗ ಅಲ್ಲಿದ್ದ ಟಿವಿಯಲ್ಲಿ ಸುದೀಪ್ ಬಂದ್ರು. ಸಾಮಾನ್ಯವಾಗಿ ಅಲ್ಲ, ಬದಲಿಗೆ ಶೆಫ್ ಆಗಿ ಕಾಣಿಸ್ಕೊಂಡ್ರು. ಶೆಫ್ ರೀತಿ ಏಪ್ರಾನ್ ತೊಟ್ಟು ಬಂದ ಸುದೀಪ್ ಮನೆಯವರಿಗಾಗಿ ತಾವು ಮಾಡಿದ ಅಡುಗೆಯ ವಿಡಿಯೋವನ್ನ ಟಿವಿಯಲ್ಲಿ ಪ್ರದರ್ಶಿಸಲಾಯಿತು. ಸುದೀಪ್ ತಮ್ಮ ಕೈಯಾರೆ ಊಟದ ಡಬ್ಬಿಗಳನ್ನ ಪ್ಯಾಕ್ ಮಾಡಿ ಸಂದೇಶಗಳನ್ನ ಬರೆದು ಮನೆಯವರಿಗಾಗಿ ಕಳಿಸಿದ್ರು. ಮನೆಯ ಸದಸ್ಯರಿಗೆ ಅವರ ಆಯ್ಕೆಯ ಅನುಸಾರ ಊಟವನ್ನ ಸುದೀಪ್ ಕಳಿಸಿದ್ರು. ಸಂಗೀತ ಅಂತೂ ಊಟ ಮಾಡುತ್ತಾ ಕಣ್ಣೀರ್ ಹಾಕಿದ್ರು. ಹಸಿದು ಕಂಗಾಲಾಗಿದ್ದ ಮನೆಯ ಸದಸ್ಯರು ನಗು ನಗುತ್ತಾ ಊಟ ಮಾಡಿದ್ರು. ಮತ್ತೊಂದು ವಿಶೇಷವೆಂದ್ರೆ ಎಲ್ಲರೂ ಊಟ ಮಾಡುವ ಸಮಯದಲ್ಲಿ ಸ್ವತಃ ಸುದೀಪ್ ಲೈವ್ ಆಗಿ ಮಾತನಾಡಿದ್ರು. ಮನೆಯ ಸದಸ್ಯರಿಗೆ ಇನ್ನಷ್ಟು ಖುಷಿ ಕೊಟ್ಟಿತು. ಸುದೀಪ್ ಊಟದ ಮೇಲೆ ಬರೆದು ಕಳಿಸಿದ್ದ ಸಂದೇಶಗಳನ್ನ ಎಲ್ಲರೂ ಓದಿ ಓದಿ ಖುಷಿ ಪಟ್ರು. ಒಟ್ನಲ್ಲಿ ಸುದೀಪ್ ಕೈರುಚಿಗೆ ಸ್ಪರ್ಧಿಗಳು ಹಾಡಿ ಹೊಗಳಿದ್ರು. Digital desk, public music.